ನಮಸ್ಕಾರ. ಮಾಟ ಮಂತ್ರ ಮಾಡಿಸಿದವರ ವ್ಯಕ್ತಿಯ ಹೆಸರನ್ನು ಕೇವಲ ಒಂದು ದಿನದಲ್ಲಿ ಕಂಡುಹಿಡಿಬಹುದು. ಹೇಗೆ ಅಂತ ವಿಡಿಯೋನ ಪೂರ್ತಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಖಂಡಿತವಾಗ್ಲೂ ಮಾಟ ಮಂತ್ರ ಮಾಡಿಸಿದ ವ್ಯಕ್ತಿಯ ಹೆಸರನ್ನು ಕೇವಲ ಒಂದು ದಿನದಲ್ಲಿ ಕಂಡುಹಿಡಿಯಬಹುದು. ಹೇಗೆ ಅಂತಂದರೆ, ಇವಾಗ ನಿಮಗೆ ಏನೋ ಒಂದು ಸಂಶಯ ಇರುತ್ತೆ, ಅನುಮಾನ ಇರುತ್ತೆ ಇಂಥ ವ್ಯಕ್ತಿಗಳ ಮೇಲೆ. ಯಾರೋ ಸಂಬಂಧಿಕರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗ್ಬೋದು, ನೈಬರ್ಸ್ ಆಗ್ಬೋದು, ಕೆಲಸ ಮಾಡುವ ಉದ್ಯೋಗದಲ್ಲಿ ಕೊಲೀಗ್ಸ್ ಆಗಿರ್ಬೋದು, ದೂರದ ಸಂಬಂಧಿಕರಿರ್ಬೋದು, ಯಾರನ್ನ ಆಗಲಿ, ಮನೆಯಲ್ಲಿ ಆಗಿರ್ಬೋದು, ಯಾವುದೇ ವ್ಯಕ್ತಿಗಳಾಗಿರಲಿ, ಗಂಡು ಮಕ್ಕಳನ್ನು ಆಗಿರಲಿ, ಹೆಣ್ಣು ಮಕ್ಕಳನ್ನು ಆಗಿರಲಿ, ಕೇವಲ ಒಂದು ದಿನದಲ್ಲಿ ಆ ಯಾರು ಮಾಟ ಮಂತ್ರ ಮಾಡಿಸಿರ್ತಾರೋ ಆ ವ್ಯಕ್ತಿಯ ಹೆಸರು ನಿಮಗೆ ಖಂಡಿತವಾಗ್ಲೂ ಗೊತ್ತೇ ಗೊತ್ತಾಗುತ್ತೆ. ಅದನ್ನು ಯಾವ ರೀತಿ ಕಂಡುಹಿಡಿಬೇಕಪ್ಪ ಅಂತಂದರೆ, ನೋಡಿ, ನೀವು ಎಸ್ಪೆಷಲಿ ಇದನ್ನು ಈ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ, ಅಮಾವಾಸ್ಯೆ ಬಂದಿರಬೇಕು ಅಥವಾ ಹುಣ್ಣಿಮೆ ಬಂದಿರಬೇಕು, ಈ ಬ್ರಾಹ್ಮಿ ಮುಹೂರ್ತದಲ್ಲೇ ಬೆಳಿಗ್ಗೆ ಮೂರುವರೆಯಿಂದ ಐದೂವರೆ ಒಳಗಡೆ, ಮೂರುವರೆಯಿಂದ ಐದೂವರೆ ಒಳಗಡೆ ಕೈಕಾಲು ಮುಖ ತೊಳ್ಕೊಂಡು, ಮೌತ್ ವಾಶ್ ಮಾಡಿಕೊಂಡು, ದೇವ್ರ ಮನೆಯಲ್ಲನ್ನ ಮಾಡಿ, ಹಾಲಲ್ಲನ್ನ ಮಾಡಿ, ಬೆಡ್ರೂಮಲ್ಲನ್ನ ಮಾಡಿ, ಕೆಳಗಡೆ ಒಂದು ಮಣೆ ಮೇಲೆ ಕೂತ್ಕೊಳ್ಳಿ, ಕೆಳಗಡೆ ಅಥವಾ ಒಂದು ಮ್ಯಾಟ್ ಹಾಕೊಂಡು ಕೂತ್ಕೊಳ್ಳಿ. ಆಗಲಿಲ್ಲ ಅಂದರೆ ಟೇಬಲ್ಲು ಚೇರ್ ಮೇಲೆ ಕೂತ್ಕೊಂಡು ಆಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡ್ತಾ, ಸ್ಮರಣೆ ಮಾಡ್ತಾ, ಮಾಟ ಮಂತ್ರ ಮಾಡಿಸಿದ ವ್ಯಕ್ತಿಯ ಹೆಸರು ನನ್ನ ಕಣ್ಮುಂದೆ ಬರಲಿ ಅಂತ ಆಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡ್ತಾ ಬೇಡ್ಕಂತ ನೀವು ಈ ಹನುಮಾನ್ ಚಾಲೀಸ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಬೇಕು. ಹನುಮಾನ್ ಚಾಲೀಸ ಇಪ್ಪತ್ತೊಂದು ಬಾರಿ ಪಠಿಸ್ಬೇಕು. ಆವಾಗ ನಿಮಗೆ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಯಾವ ವ್ಯಕ್ತಿ ಮಾಟ ಮಂತ್ರ ಮಾಡಿಸಿದ ವ್ಯಕ್ತಿಯ ಹೆಸರು ನಿಮ್ಮ ಕಣ್ಮುಂದೆ ಬರ್ತಾ ಹೋಗುತ್ತೆ.
ಇದನ್ನು ಕ್ಲೀನಾಗಿ ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ಮನಸ್ಪೂರ್ವಕವಾಗಿ ಆಂಜನೇಯ ಸ್ವಾಮಿಗೆ ಮ ಶತ್ರುಗಳನ್ನ ಸಂಹಾರ ಮಾಡೋ ಅಂಥ ತಾಕತ್ತು ಆಂಜನೇಯ ಸ್ವಾಮಿಗೆ. ಯಾವುದೇ ಭೂತ ಪ್ರೇತ ಪಿಶಾಚಿ ಮಾಟ ಮಂತ್ರ ವಾಮಾಚಾರ ಹತ್ರ ಬರೋದಿಲ್ಲ. ಯಾಕೆಂದರೆ ಕಲಿಯುಗದಲ್ಲಿ ನೀವು ನೋಡಿದ್ದೀರ, ಆಂಜನೇಯ ಸ್ವಾಮಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ, ಪ್ರತಿ ಗ್ರಾಮದಲ್ಲೂ, ಪ್ರತಿ ಹೋಬಳಿಗಳಲ್ಲೂ, ಪ್ರತಿ ತಾಲೂಕುಗಳಲ್ಲೂ, ಪ್ರತಿ ಡಿಸ್ಟಿಕ್ಟ್ಗಳಲ್ಲೂ ಬೇರೆ ಯಾವುದೇ ದೇವಸ್ಥಾನ ಇರುತ್ತೋ ಗೊತ್ತಿಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನ ಮಾತ್ರ ಇದ್ದೇ ಇರುತ್ತೆ. ಯಾಕೆಂದರೆ ಕಲಿಯುಗದಲ್ಲಿ ಅಷ್ಟು ಶಕ್ತಿ ತಾಕತ್ತಿರೋದು ಆಂಜನೇಯ ಸ್ವಾಮಿಗೆ. ಸೊ ಹಿಂಗಾಗಿ ಮಾಟ ಮಂತ್ರ ಮಾಡಿಸಿದ ವ್ಯಕ್ತಿಯ ಹೆಸರು ನಿಮಗೆ ಗೊತ್ತಾಗಬೇಕಪ್ಪ ಅಂದರೆ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಮಾಡಿಸಿದ, ಮಾಡಿರೋದಲ್ಲ, ಮಾಡಿಸಿದ ವ್ಯಕ್ತಿಯ ಹೆಸರು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಗೊತ್ತಾಗುತ್ತೆ ನಿಮಗೆ. ಅವಾಗ ನೀವೇನು ಮಾಡಬೇಕು? ಆ ವ್ಯಕ್ತಿಗಳಿಂದ ದೂರ ಇದ್ದು ಬಿಡಬೇಕು. ಆ ವ್ಯಕ್ತಿ ತಂಟೆಗೆ ಹೋಗೋಕೆ ಹೋಗ್ಬಾರ್ದು, ಆ ವ್ಯಕ್ತಿನ ಮಾತಾಡ್ಸೋಕೆ ಹೋಗ್ಬಾರ್ದು, ನಿಮ್ಮ ಪಾಡಿಗೆ ನೀವು ದೂರ ಇರಬೇಕು. ಈ ರೀತಿ ಪ್ರತಿ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಹನುಮಾನ ಚಾಲೀಸ ಇಪ್ಪತ್ತೊಂದು ಬಾರಿ ಪಠಿಸ್ಬೇಕು, ಕೇಳೋದಲ್ಲ ಪಠಿಸ್ಬೇಕು. ಈ ರೀತಿ ಮಾಡ್ತಾ ಇದ್ದಾಗ ಮಾಟ ಮಂತ್ರ ವಾಮಾಚಾರಗಳು ಯಾವುದೇ ರೀತಿ ಹತ್ರ ಸುಳಿಯಲ್ಲ. ಶತ್ರುಬಾಧೆ, ಹಿತಶತ್ರುಬಾಧೆ, ಗುಪ್ತ ಶತ್ರುಗಳೆಲ್ಲ ಖಂಡಿತವಾಗ್ಲೂ ಧ್ವಂಸ ಆಗೇ ಆಗ್ತಾರೆ, ನಿಮ್ಮ ತಂಟೆ ಬರದೇ ಇಲ್ಲ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.